ಹಾಯ್ ಫ್ರೆಂಡ್,
ಹ್ಞೂ ಹಲೋ, ಹೆಂಗದೀರಿ?
ಹಲೋ, ಹೆಂಗಿದ್ದೀರಿ?
ಎಲ್ಲರೂ ನಾಷ್ಟ ಮಾಡಿದ್ರಾ?
ಎಲ್ಲರೂ ನಾಷ್ಟ ಮಾಡಿದ್ರ?
ನೀ ನಾಷ್ಟ ಮಾಡಿದೆ ಬಂಗಾರಿ?
ನಾನು ನಾಷ್ಟ ಮಾಡಿದ್ರಿ.
ಚೊಗ್ಲಾಡಿ.
ಚಕ್ಲಾದಿ.
ಕೆಂಚು ಯಾರು ಬಂದಾರ ಬಂಗಾರಿ? ಅವ್ನು ಒಂದೇ ಕೆಲಸ ತಗದಾನ ಅಲ್ಲ ನಿಕ್ಕು. ಹಿಂಗಾರ ಎಷ್ಟು ಕ್ಯೂಟಾಗಿ ನೋಡಿ ಫ್ರೆಂಡ್ಸ್, ನಿನ್ನೆನೂ ಹೆಂಗೆ ಕ್ಯೂಟ್ ಕ್ಯೂಟ್ ಆಗಿದ್ಲು ಗುಬ್ಬಿ. ಹ್ಞೂ ಇಲ್ಲಿ ಬಾ. ನೋಡಿ ಫ್ರೆಂಡ್ಸ್, ಹೆಂಗೈತಿ ನಮ್ಮ ಗುಬ್ಬಿ ಮರಿ, ಚೂಚು ಮರಿ. ಪರ್ಫ್ಯೂಮ್ ಹಾಕೊಂಬಂದೇನ? ಅಬ್ಬಬ್ಬಬ್ಬಬ್ಬ. ನಾಷ್ಟ ಏನು ಮಾಡಿದೆ?
ನಾಷ್ಟ ಇಲ್ಲ.
ಇನ್ನೂ ಮಾಡಿಲ್ಲ. ನೋಡಿ ಹೆಂಗದ ನಮ್ಮ ಚುಮಕ್ಕ ಗುಬ್ಬಕ್ಕ. ಟೈಮ್ ಈಗ ಒಂಬತ್ತು ಎಷ್ಟಾಗೈತಿ? ಒಂಬತ್ತು ನಲ್ವತ್ತು.
ಅಕ್ಕ ಜಾಕ ಮಾಡಿಲ್ಲ.
ಇಲ್ಲ ಬಂಗಾರ, ಈಗ ಸ್ನಾನ ಮಾಡ್ಬೇಕು ಬಂಗಾರ. ಹಾಂ,
ಅಕ್ಕ ಇವನಿಗೂ ಜಾಕ ಮಾಡ್ಸಿಲ್ಲ.
ಅವಂದು ಕಾಲು ಆಗೈತೆ ಬಂಗಾರಿ, ಅವಂದು ಕಾಲು ಎಲ್ಲ ಆದ್ಮೇಲೆ ಸ್ನಾನ. ಚಿನ್ನಿ ಪಾಪ ಚಾನ ಮಾಡ್ತೀರಿ ಬಂಗಾರರೇ? ಅವ್ನು ಬರೀ ಅವನ್ ದೇವನ್ದಾಗ ಅವನದಾನ.
ಬರೀ ಬಸ್ ಬೇಕು.
ಆ
ಅವನಿಗ ಹಂಗೆ ಮಾಡೋಣ.
ಕೇಳು ಫ್ರೆಂಡ್ಸ್ ಎಲ್ಲ ಏನು ನಾಷ್ಟ ಮಾಡತ್ತಾರ, ಕಮೆಂಟ್ ಹಾಕಿ. ಏನು ಏನು ನಾಷ್ಟ ಮಾಡತ್ತೀರಿ ಅಂತ ಹೇಳಿ ಕಮೆಂಟ್ ಹಾಕಿ.
ಏನ್ ಏನ್ ನಾಷ್ಟ ಮಾಡತ್ತೀರಿ ಕಮೆಂಟ್ ಮಾಡ್ರಿ.
ಹಾಂ ಹಾಂ ನಮ್ಮ ವಿಡಿಯೋಸ್ ಹೆಂಗೆ ಬರತ್ತವು ಅಂತ ಕೇಳು.
ನಮ್ಮ ವಿದೇಶ ಹೆಂಗ್ ಬರಾಕತ್ತ ನೋಡ್ರಿ.
ಹಾಂ, ಗುಬ್ಬಿ ಸ್ಕೂಲಿಗೆ ಹೊಂಟಾಳ ಫ್ರೆಂಡ್ಸ್ ಈಗ ಅಲ್ಲಮ್ಮ, ನರ್ಸರಿ ಅಲ್ಲ. ನೋಡಿ ಎಷ್ಟು ಶಾಣೆ ಅದಾಳ ಗೊತ್ತಾ ನಮ್ಮ ಬಂಗಾರ ಗಟ್ಟಿ. ಸ್ಕೂಲಿದ್ದೇನು ಬಂದೀನಿ, ಯೂನಿಫಾರ್ಮ್ ಚೇಂಜ್ ಮಾಡಿಲ್ಲ, ಅಲ್ಲೇ ಹೋಮ್ವರ್ಕ್ ಮಾಡ್ತೀನಿ ಹೋಮ್ವರ್ಕ್ ಮಾಡ್ತೀನಿ ಅಂತ ಹೇಳಿ ಕುಣಿತಾಳ. ಶಾಣೆ ಅದಾರ ಇಬ್ಬರು, ಶಾಣೆ ಅದಾರ. ಅಣ್ಣನೂ ಶಾಣೆ ಅದಾನಲ್ಲ ಬಂಗಾರಿ. ಅವನು ಔಟ್ ಆಫ್ ಔಟ್ ತೊಗೊಂಡಾನ, ಈಕೆ ಔಟ್ ಆಫ್ ಔಟ್ ತೊಗೊಂಡಾಳ.
ಅಕ್ಕ ಒಂದ್ ಅನ್ನ ಬಿಟ್ಟಾರ ಸೂಟಿ ಇದ್ದಾಗೆ.
ರಜಾ ಮಾಡಾನು? ಹ್ಞೂ
ಇಲ್ಲ, ಒಂದು ಬಿಟ್ಟಾನ ಸ್ಕೂಲಲ್ಲ.
ಹೌದಾ? ಒಂದು ಒಂದು ಕ್ವಶನಿಗೆ ಆನ್ಸರ್ ಬಿಟ್ಟನಂತ ಹೇಳತ್ತ ಒಳ್ಳೆವನ.
ನಾನು ಎಲ್ಲ ತಗೊಂಡೆ ಮಾರ್ಕ್ಸ್,
ಹಾಂ, ಹೇಳು ಫ್ರೆಂಡ್ಸಿಗೆ ಹೇಳು.
ಎಲ್ಲ ಮಾರ್ಕ್ಸ್ ತಗೊಂಡೆ ನಾನು.
ಹ್ಞೂ ತಗಂದಿನಿ ನಾನು.
ನಾಟಕ ಹಾಕಿಕ್ಕಿ
ಆ ಕಿ ಕಿ ಕಿ. ನಾ ಇನ್ನೂ ಸ್ನಾನ ಮಾಡಿಲ್ಲ ನೋಡು ಬಂಗಾರ.
ನೀವೇನು ಮಾಡಿ.
ಹ್ಞೂ, ನಾನು ಮಾಡ್ತೀನಿ ಸ್ನಾನನ. ಹ್ಞೂ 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 ವಿಡಿಯೋ ಮಾಡೋಣ ಇವತ್ತು, ರೀಲ್ಸ್ ವಿಡಿಯೋ ಮಾಡೋಣ. ಹಾಂ, ಅಪ್ಲೋಡ್ ಮಾಡೋಣ ವಿಡಿಯೋ ಮಾಡಿ. Okay done.
ಉಪ್ಪ ಕೊಡು ಬಂಗಾರಿ ಒಂದು. ನೋಡಿ ಫ್ರೆಂಡ್ಸ್ ಹೆಂಗೆ ಕೊಡ್ದ ಉಪ್ಪ. ಒಪ್ಪಪ್ಪ ಈ ಕಡೆ ಬಂಗಾರ. ಅಬ್ಬಬ್ಬಬ್ಬಬ್ಬ ಹ್ಞೂ ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬ ಅಬ್ಬಬ್ಬಬ್ಬಬ್ಬ. ಮುದ್ದು ಬಂಗಾರ, ಎಷ್ಟು ಚೂಟಿಟ್ಟು ಬಂಗಾರ ಗಟ್ಟಿ ನಮ್ಮಮ್ಮ ಕೊಟ್ಟಾಣಿ. ನಿನಗೆ ಕೊಡಲ್ಲ, ನೀನು ಮಾತಾಡ್ಸಿದ್ರೆ ಮಾತಾಡಲ್ಲ ಅವ್ನು. ನೋಡಿ ಹೆಂಗೆ ನೋಡ್ತಾನೆ. ನೀನು ಮಾತಾಡ್ಸಿದ್ರೆ ಮಾತಾಡ್ತೀಯ ಪಾಪ ನೀನು? ಎಷ್ಟು ಸೋಕ್ ಕಲ್ತೀಯ ನೀನು?
ನಾಟಕ ಮಾಡ್ತಾನ ನಾಟಕ.
ಹಾಂ ಬನ್ನಿ ಫ್ರೆಂಡ್ಸ್, ಇವತ್ತಿನ ಡೇ ಹೇಗೋಗುತ್ತೆ ಅಂತ ಹೇಳಿ ನೋಡ್ಕೊಂಬರೋಣ.
ಬಿಲ್ಲಿ ಆಗ್ತಾನ ಮಾತಂಚ.
ಏನಾಗ್ತಾನೆ?
ವಿಲ್ಲಿ ವಿಲ್ಲಿ.
ಬಿಲ್ಲಿ.
ಹ್ಮ್.
ತಾನಾ ನಾ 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 ಲಾ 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 ಲಾ. ಗುಬ್ಬಿ ಗುಬ್ಬಿ ಎಂತ ಗುಬ್ಬಿ. ಹ್ಞೂ
ನಾನೆಲ್ಲ ಅಂಕಲ್.
ಶಾಣಿಲ್ಲ. ಟೈಮ್ ಬಂದು ಸ್ವಲ್ಪ ಗಾರ್ಡನ್ ಕ್ಲೀನ್ ಮಾಡ್ಬೇಕು ಅನ್ಕೊಂಡಿನಿ ಫ್ರೆಂಡ್ಸ್, ನೋಡಬೇಕು ಏನಾಗ್ತತ್ತ. ಈ ಚಳಿಗೆಲ್ಲ ಫೇಸ್ ಎಲ್ಲ ಒಂಥರ ಇದು ಒಣಗ್ದಂಗೆ ಆಗ್ಬಿಟ್ಟೈತೆ. ಬಿಸಿಲು ನೋಡಂಗೈತೆ. ಬೇಡ ಆಗಿರೋದನ್ನೆಲ್ಲ ತೆಗೆದು ಬಿಡ್ತೀನಿ ಇವತ್ತು.
ಅಕ್ಕ, ಜಾಕ ಮಾಡಿ
ಓಮ. ಹಾಂ
ಒಂದು
ಹಾಂ
ಒಂದು ಹಿಡ್ಕೋದೈತಿಲ್ಲ ಹಿಂಗೆ, ಅದು ಹಿಡ್ಕೊಂಡು ಡ್ಯಾನ್ಸ್ ಮಾಡುವಂತೆ.
ಹಾಂ ಹೌದು, ರೀಲ್ಸ್ ಮಾಡೋಣ ಅಂತ ಫ್ರೆಂಡ್ಸ್. ಟ್ರೈ ಮಾಡಿ ಹಿಡ್ಕೊಂಡು.
ಬಾಯ್ ಬಾ. ಇದನ್ ತಗೊಂಡಲ್ಲ ಅವ್ವ, ಇದನ್ ತಗೊಂಡ್ ಹೇಳಾಕತ್ತೀನಿ ನಾನು.
ಯಾವುದು ಇದನ್ನು ತೊಗೊಂಡು ಮಾಡೋನು, ಅದ್ರಾಗ ಮಾಡೋನು. ನೀನು ಮಾಡ್ತಿ? ಹಾಂ, ನೀನು ಮಾಡ್ತಿ? ಹ್ಞೂ, ಅದು ಸ್ನಾನ ಮಾಡಲಿ, ನಾನು ಸ್ನಾನ ಮಾಡಲಿ.
ಬೇರೆ ಸಾಕು.
ಹ್ಞೂ, ಬೇರೆ ಡ್ರೆಸ್ ಇದು ಚಂದ ಐತೆ ಬಿಡು ಇದು.
ಇಲ್ಲ,
ಯಾಕ? ಹಾಂ,
ಇದು ಹೊಲಸಾಗೈತಿ.
ಎಲ್ಲಿ ಹೊಲ್ಸಾಗೈತೆ ಬಂಗಾರ? ಚಂದ ಐತಮ್ಮ ಹೊಸದು.
ನೋಡು,
ಚಂದಿಲ್ಲ?
ಚಂದ ಐತಿ.
ಹಾಂ ಹಾಂ
ಎಲ್ಲಿಲ್ಲ ಇಲ್ಲ. ಅಯ್ಯೋ,
ಚಂದಿಲ್ಲ. ನನ್ನ ಕಡೆ ಬೇರೆ ಡ್ರೆಸ್ ಇಲ್ಲ.
ಐತಿ ಎಲ್ಲ.
ಬೈಲೆ.
ಎಲ್ಲಿ?
ಬೈಲೆ.
ಎಲ್ಲಿ? ಬನ್ನಿ ಫ್ರೆಂಡ್ಸ್, ಈಗ ಬೆಳಗಿಂದ ನಾಷ್ಟ ಆಗೈತಿ. ಈಗ ಮುದ್ದೆ ಬೇಳೆ ಸಾರು ಮಾಡ್ಬೇಕಂತ ಅಂದ್ಕೊಂಡಿನಿ. ಟೈಮ್ ಬಂದು ಒಂದೂವರೆ ಆಗೈತೆ. ಆಗಲೇ ಸಾಂಬಾರಿಗೆ ಸೀಟಿ ಒಡೆಸಿಟ್ಟಿದ್ದೆ. ಇಲ್ಲಿ ಒಗ್ಗರಣೆ ಹಾಕ್ತೀನಿ ಈಗ. ಸಾಂಬಾರು ಒಗ್ಗರಣೆ ಹಾಕಿದರೆ ಕಾಣಿಸ್ತಾ ಇದೆನಾ? ಹಾಂ, ಒಗ್ಗರಣೆ ಹಾಕಿದರೆ ಮುಗೀತು ಸಾಂಬಾರು ಆದಂಗೆ. ರೈಸ್ ಮಾಡಿ ಮುದ್ದೆ ಮಾಡ್ತೀನಿ. ನೋಡೋಣ, ಸೈಡಿಗೆ ಏನಾದರೂ ಒಂದು ಸ್ವಲ್ಪ ನಂಚ್ಕೊಳಕ್ಕೆ ಏನಾದರೂ ಕರಿಬೇಕು ಅಂದ್ಕೊಂಡಿನಿ. ಅಂದರೆ ಮೆಣಸಿನ್ಕಾಯಿ ತಂದಿದ್ದೆ ಸಂತೆ ಒಳಗೆ, ದಪ್ಪನ ಮೆಣಸಿನ್ಕಾಯಿ. ಚಟ್ನಿ ಮಾಡ್ಬೇಕಂದೆ, ಟೊಮೆಟೊ ಹಣ್ಣಿನ ಚಟ್ನಿ ಚೆನ್ನಾಗಿರುತ್ತೆ ಅದು ಸಹ ಮಾಡ್ಬೇಕಂದೆ. ಬಟ್ ಯಾಕೋ ಬ್ಯಾಡ ಅನಿಸಿತ್ತು, ಯಾಕಂದ್ರೆ ಕೆಂಪನ ಚಟ್ನಿನೂ ಇತ್ತು, ಹಣ್ಣುಗಾಯಿ ಚಟ್ನಿನೂ ಇತ್ತು. ಸೊ ಹಂಗಾಗಿ ಚಟ್ನಿ ಬೇಡ, ಮೆಣಸಿನ್ಕಾಯಿ ಏನಾದರೂ ಫ್ರೈ ಮಾಡ್ಕೊಳೋಣ ಅಂತಂದೇಳಿ ಸುಮ್ಮನೆ ಆದೆ. ಈಗ ಸಾರು ಒಗ್ಗರಣೆ ಹಾಕ್ಕೊಂಡು ಮುದ್ದೆ ಮಾಡ್ಕೊಳಂತೆ ಬನ್ನಿ. ಯಾಕಂದರೆ ಟೈಮ್ ಮಲಗ್ಬೇಕು ಅಂದ್ಕೊಂಡೆ, ಒಂದು ಹಾಫ್ ಒಂದು ಹಾಫ್ ಆನ್ ಅವರ್ ಆದ್ರೂ ಟೈಮ್ ಆಗಲೇ ಒಂದೂವರೆ ಆಗಿಬಿಟ್ಟೈತಿ. ಇದೆಲ್ಲ ಮಾಡ್ಕೊಳೋದಕ್ಕೆ ಎರಡೂವರೆ, ಎರಡು ಗಂಟೆ ಎರಡೂವರೆ ಆಗ್ತತಿ. ಇದೆಲ್ಲ ಮಾಡಿ ಆಮೇಲೆ ಬೇಕಾದ್ರೆ ಎರಡೂವರೆಗೆ ಮುದ್ದೆ ಮಾಡ್ಕೊಂಡು ತಿಂದರೂ ನಡೀತತಿ. ಅದಕ್ಕೋಸ್ಕರ ಮಾಡಿಬಿಡೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಈಗ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಬಿಡೋಣ ಸಾಂಬಾರಿಗೆ. ಬೆಳ್ಳುಳ್ಳಿ ಇಷ್ಟ ಆಗುತ್ತೆ ಎಲ್ಲ ಅರ್ಧ ಹಾಕೋಣ. ಮುದ್ದೆ ಸಾರು ಚೆನ್ನಾಗಿ ಫ್ರೆಂಡ್ಸ್, ಹೆಲ್ತಿಗೆ ಚೆನ್ನಾಗಿ ಮುದ್ದೆ. ಇದು ಬೇಗ ಹೊಟ್ಟೆ ಹಶ್ವಾಗಲ್ಲ ಮುದ್ದೆ ತಿಂದರೆ, ಫುಲ್ಲು ಹೊಟ್ಟೆ ಎಲ್ಲ ಗಟ್ಟಿಯಾಗಿ ಕುಂತ್ಬಿಡ್ತೈತಿ, ಬೇಗ ಹೊಟ್ಟೆ ಹಶ್ವಾಗಲ್ಲ, ಗಟ್ಟಿ ಫ್ರೆಂಡ್ಸ್ ಇದು ಮುದ್ದೆ ಊಟ ಭಾಳ ಇದು ಚಲೋ ಹೆಲ್ತಿಗೆ. ಸಾಂಬಾರು ರೆಡಿ. ಸ್ವಲ್ಪ ಇದಕ್ಕೆ ಬೇಳೆಲ್ಲ ಹತ್ತಿರ್ತತಲ್ಲ, ಹಿಂಗೆ ಮಾಡಿ ಹಾಕ್ಬಿಟ್ರೆ ಸಾಂಬಾರು ಡನ್. ನೀವು ನಿಮ್ಮ ಮನೇಲಿ ಮುದ್ದೆ ಮಾಡ್ತೀರಾ ಹೇಳಿ?
ಇಲ್ಲಿ ಮೆಣಸಿನ್ಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಇಲ್ಲಿ ಸಾಂಬಾರು ರೆಡಿ ಆಗ್ತಾಯಿದೆ. ಸ್ವಲ್ಪ ಸಾಂಬಾರಿಗೆ ಹುಣ್ಸೆ ಹುಳಿ ಹಿಂಡ್ತೀನಿ ಫ್ರೆಂಡ್ಸ್. ಟೊಮೊಟೊ ಹಾಕಿದ್ದೀನಿ, ಬಟ್ ಸ್ವಲ್ಪ ಹುಣ್ಸೆ ಹುಳಿ ಹಿಂಡಬೇಕು, ಇನ್ನೂ ಟೇಸ್ಟ್ ಆಗ್ತೈತಿ. ಹುಳಿ ಹುಳಿಯಾಗಿ ಸಾಂಬಾರು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಹುಳಿ ಹಿಂಡು ಬಿಡ್ತೀನಿ. ಇಲ್ಲಿ ಮೆಣಸಿನ್ಕಾಯಿನ ಕೊರೆದು ಹುರಿದು ಅದಕ್ಕೆ ಉಪ್ಪು ಮತ್ತು ಜೀರಿಗೆ ಹಾಕಿ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡ್ರೆ ಮುದ್ದೆ ಜೊತೆಗೆ ತಿನ್ನೋಕೆ ಟೇಸ್ಟ್ ಇರುತ್ತೆ ನೋಡಿ. ಸ್ವಲ್ಪ ಜಾಸ್ತಿ ಬೇಡ, ಒಂದು ತುಣುಕಾದರೆ ಸಾಕು. ಯಾಕಂದರೆ ಟೊಮೊಟೊನ ಹಾಕಿರ್ತೀನಿ ಅಲ್ವಾ, ಜಾಸ್ತಿ ಆತಂದರೆ ತಿನ್ನೋಕ್ಕಾಗಲ್ಲ. ಸ್ವಲ್ಪ ಟೇಸ್ಟಿಗೆ ಹೌದಲ್ಲ, ನಾವು ಅಷ್ಟು ಹಿಂಡ್ತಾ ಇದ್ದೀನಿ, ಸಾಕು. ಒಂದು ಕುದಿ ಕುದಿಸ್ಬಿಟ್ರೆ ಸಾಕು, ಜಾಸ್ತಿನೂ ಕುದಿಸ್ಬಾರ್ದು. ಜಾಸ್ತಿ ಕುದಿಸಿತಂದರೆ ಸಾರು ಟೇಸ್ಟಾಗಿ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಸಾಂಬಾರು ರೆಡಿ ಆಯಿತು. ಇಷ್ಟು ಸಾಂಬಾರ್ದು. ಇಲ್ಲಿ ಮೆಣಸಿನ್ಕಾಯಿ ಹುರ್ಲಿಕ್ಕೆ ಇಟ್ಟೀನಿ. ಇದಿಷ್ಟು ಸಾಂಬಾರು. ಬನ್ನಿ ಈಗ ಪಟ್ನೆ ಅನ್ನಕ್ಕೂ ಅಕ್ಕಿ ನೆನೆ ಇಟ್ಟಿದ್ದೀನಿ, ಅನ್ನನೂ ಮಾಡ್ಕೊಂಡ್ಬಿಡ್ತೀನಿ. ಮುದ್ದೆ ಊಟ ಮಾಡಬೇಕಾದ್ರೆ ಮಾಡ್ತೇನಂತೆ. ಸಾರಿ ಫ್ರೆಂಡ್ಸ್, ಒಬ್ಬಳೇ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಇರಲಿ ಮಾಡ್ಕೊಳ್ಳೋಣ. ನನ್ನ ಕೈಲಿ ಎಷ್ಟಾಗುತ್ತೆ ನಾನು ಅಷ್ಟು ಕ್ಯಾಪ್ಚರ್ ಮಾಡ್ಕೊಂಡು ತೋರಿಸ್ತೀನಿ ನಿಮ್ಗೆ, ಓಕೆನಾ? ಸಾಂಬಾರು ರೆಡಿ ಆಯಿತು. ಈಗ ಏನಿದ್ರೆ ಮೆಣಸಿನ್ಕಾಯಿ ಹುರ್ಕೊಂಡು ಮುದ್ದೆ ಮಾಡ್ಕೊಂಡು ಇನ್ನು ಇನ್ನೊಂದು ವಿಷಯ ಹೇಳ್ಬೇಕು ನಾನು ನಿಮ್ಮಿದ್ರಿಗೆ. ಒಂದು ಸೆಕೆಂಡ್ ಹೇಳೋದು, ಇದೆಲ್ಲ ಮುಗಿಸ್ಕೊಂಡು ಹೇಳ್ತೀನಿ ಏನಪ್ಪ ಅಂತ. ಏನು ಗೊತ್ತಾ ಫ್ರೆಂಡ್ಸ್, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಖಂಡಿತ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯೂಟ್ಯೂಬಲ್ಲೂ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸ್ಯಾರಿದು ಯಾವ್ಯಾವ ಥರ ಕಲೆಕ್ಷನ್ ಇದೆ, ಯಾವ ರೇಂಜ್ ಒಳಗಿದೆ ಅಂತಂದು ಹೇಳ್ಬಿಟ್ಟು ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತಂದರೆ ಖಂಡಿತ ನೀವು ಬೈ ಮಾಡ್ಬೋದು, ಓಕೆನಾ? ಕ್ವಾಲಿಟಿ ಅಂತೂ ನೀವು ಮಾತಾಡೋಕ್ಕೆ ಹೋಗ್ಬೇಡ್ರಿ, ಅಷ್ಟು ಚೆನ್ನಾಗಿದ್ದಾವೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾನು ಸೀರೆಗಳನ್ನ ಹಾಕ್ಸೋದು ನಾನು. ಅದ್ರ ಬಗ್ಗೆ ವಿಡಿಯೋ ಮಾಡೋಕ್ಕೆ ನನಗೆ ಟೈಮು ಸಿಕ್ಕಿಲ್ಲ, ಸೊ ಹಂಗಾಗಿ ಮಾಡಿಲ್ಲ ನಾನು. ಖಂಡಿತ ಅದ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ, ಎಲ್ಲ ಕ್ಲಿಯರಾಗಿ ತೋರಿಸ್ತೀನಿ. ನಿಮ್ಗೆ ಯಾವ್ದು ಬೇಕು ಅಂತಂದು ಹೇಳ್ಬಿಟ್ಟು ನೀವು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಖಂಡಿತ ಬೈ ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ನಂಬರು ಹಾಕಿರ್ತೀನಿ, ನಂದು ವಾಟ್ಸಪ್ ನಂಬರು. ನೀವು ಅದಕ್ಕೆ ಖಂಡಿತ ನೀವು ಮೆಸೇಜ್ ಹಾಕಿದರೆ ನಾನು ಡಿಸ್ಪ್ಯಾಚ್ ಮಾಡಿಕೊಡ್ತೀನಿ, ಓಕೆನಾ? ನೀವು ನನ್ನ ನಂಬಿ ನನ್ನ ಕಡೆ ನೀವು ತೊಗೊಳ್ತಾ ಇದ್ದೀರ ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ವಾಲಿಟಿ ಕೊಟ್ಟೆ ಕೊಡ್ತೀನಿ. ಕ್ವಾಲಿಟಿ ಒಳಗೆ ಒಂದು ಮಾತೂ ಇಲ್ಲ, ಅಷ್ಟು ಕ್ವಾಲಿಟಿ ಇದೆ.
ತಗೊಳ್ಳಿ, ಆದಷ್ಟು ನಿಮ್ಮ ನಮಗೂ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ, ಈಗ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ, ಉಪ್ಪು ಹಾಕಿನಿ, ಎಣ್ಣೆ ಹಾಕಿನಿ, ಹುರಿತಾ ಇದ್ದೀನಿ. ಲಾಸ್ಟಿಗೆ ಜೀರಿಗೆನ ಸ್ವಲ್ಪ ಸಣ್ಣಗೆ ಪುಡಿ ಮಾಡಿ, ತೀರಾ ಸಣ್ಣ ಅಲ್ಲ, ಅದ್ದಡ ಬದ್ದಡ ಪುಡಿ ಮಾಡಿ ಹಾಕ್ತೀನಿ. ಯಾಕಂದರೆ ಈಗ ಹಾಕ್ಬಿಟ್ರೆ ಜೀರಿಗೆ ಎಲ್ಲ ಅವತ್ತು ಹುರ್ಕಡ್ಲೆ ಹೇಗೆ ಹೋಗ್ಬಿಡ್ತತಿ, ಅದಕ್ಕೋಸ್ಕರ ಈಗ ಹಾಕಿಲ್ಲ. ಚೆನ್ನಾಗಿ ಫ್ರೈ ಆಗಬೇಕಿದು ಮೆಣಸಿನ್ಕಾಯಿ. ಇಲ್ಲಿ ಮುದ್ದೆಗೂ ಮಾಡಕ್ಕಂತ ಹೇಳಿ ಇಲ್ಲೊಂದು ಬೊಗಣೆ ಇಟ್ಟಿನಿ, ಎಲ್ಲ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಅದ್ರ ಪಾಡಿಗೆ ಅದು ಅನ್ನ ಆಗಲಿ. ಇದಿಷ್ಟು ಮಾಡಿಕೊಂಡ್ರೆ ನನಗೇನು ಉಳ್ಕಿದ್ ಮಾಡೋಕ್ಕೆ ಈಸಿ ಆಗ್ತದೆ. ಅದಕ್ಕೋಸ್ಕರ ಯಾವಾಗಲೂ ನೀವು ಏನಾದರೂ ಫ್ರೈ ಮಾಡಿ, ಕಬ್ಬಿಣದ ಹಂಚಿರ್ತತಲ್ಲ, ಕಬ್ಬಿಣದ ಕಡಾಯ ಇರ್ತತಲ್ಲ, ಅದ್ರೊಳಗೆ ಫ್ರೈ ಮಾಡಿ. ಯಾಕಪ್ಪ ಅಂದ್ರೆ ಹೆಲ್ತಿಗೆ ಭಾಳ ಚಲೋ ಫ್ರೆಂಡ್ಸ್. ನೀವು ಕಬ್ಬಿಣದ್ದು ಯೂಸ್ ಮಾಡೋದ್ರಿಂದ ಹೆಲ್ತಿಗೆ ಭಾಳ ಚಲೋ, ಓಕೆನಾ? ಅದಕ್ಕೋಸ್ಕರ ಇದು ಒಂದು ನನ್ನಿಂದ ನಿಮಗೆ ಸಜೆಷನ್ ಘಾಟ. ಎಲ್ಲರೂ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ವಿಡಿಯೋ ಮಾಡೋಕ್ಕಿದ್ರೆ ನೋಡಂಗಿಲ್ಲ, ವಿಡಿಯೋ ಮಾಡಲಿಲ್ಲ ಅಂದ್ರೆ ಯಾಕೆ ವಿಡಿಯೋ ಮಾಡಲ್ಲ ಅಂತ ಹೇಳಿ ಕೇಳ್ತೀರಾ. ವಿಡಿಯೋ ಮಾಡೋಕ್ಕಿದ್ರೆ ನೋಡಂಗಿಲ್ಲ ಯಾಕೆ? ಹ್ಞೂ ಇದಿಷ್ಟು ಫ್ರೈ ಆತಂದ್ರೆ ಈ ಕಡೆ ಮುದ್ದೆಗೆ ಇಟ್ಬಿಡ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಅಲ್ಲಿ ಅನ್ನ ಆಗ್ತದೆ, ಇಲ್ಲೇ ಮುದ್ದೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಯಾಕಂದ್ರೆ ಮುದ್ದೆ ಗಂಟು ಬೀಳ್ಬಾರ್ದು ಅಂತ. ನಾನು ಕುದಿಯ ಇನ್ನು ನೀರು ಯಾವಾಗ ಹಾಕ್ಬಿಡ್ತೀನಿ ಅವಾಗ ಸ್ವಲ್ಪ ಎಣ್ಣೆ ಹಾಕಿರ್ತೀನಿ, ಕುದೀಲಿ ಅಂತ ಹೇಳ್ಬಿಟ್ಟು. ನೋಡಿ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಕಡ್ಕೊಂಡು ತಿಂತಾ ಇದ್ರೆ ಮಜಾ ಬರುತ್ತೆ. ಈ ಬೌಲಲ್ಲಿ ಒಂದು ಬೌಲ್ ಆದರೆ ನಮಗೆ ಸಾಕಾಗುತ್ತೆ. ಈ ರೀತಿ ಇದೆ. ಬನ್ನಿ, ಅಡುಗೆ ಆದಮೇಲೆ ನಾನು ಮುದ್ದೆ ಹೇಗಾಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕೆಂಚಂದು ಊಟ ಆಗ್ತಾ ಇದೆ, ಲಾಗೈತಿ ಬಂಗಾರಿದು. ಯಾಕಂದರೆ ಮುದ್ದೆ ಮಾಡಿನಲ್ಲ, ಸೊ ಹಂಗಾಗಿ. ಚಿನ್ನಿಪಪ್ಪ ಚಗಿಲಾಡಿ ಓಯ್ ಬಂಗಾರು, ಅವನಿಗೆ ಅನ್ನ ಹಾಲಂದರೆ ಭಾಳ ಆಸೆ ಇರ್ತವೆ. ಸೊ ಅದಕ್ಕೆ ಅನ್ನ ಹಾಲು ಸ್ವಲ್ಪ ಮೊಸರು ಹಾಕಿ ಚೆನ್ನಾಗಿ ಈ ಕಿವುಚಿದ್ದೀನಿ, ತಿಂತಾನೆ. ಅವನಿಗೆ ಅದಂದರೆ ಭಾಳ ಸೇರ್ತತಿ. ಚಪಾತಿ ಮಾಡಿಲ್ಲ, ರೊಟ್ಟಿ ಮಾಡಿಲ್ಲ. ರೊಟ್ಟಿ ಮಾಡಿದ್ರೆ ಅವ್ನು ಹಂಗೆ ರೊಟ್ಟಿ ತಿನ್ನಲ್ಲ. ಬಿಸಿ ಬಿಸಿ ರೊಟ್ಟಿ ಒಳಗೆ ಹಾಲು ಹಾಕಿ ನೆನೆ ಇಟ್ಬಿಡ್ತೀನಿ. ಅದು ನೆಂದಾದಮೇಲೆ ಅದಕ್ಕೆ ಕಿವುಚಿ ಹಾಕ್ಬಿಡ್ತೀನಿ. ಒಂದು ಅಗಳು ಬೀಳ್ದಂಗೆ ಎಲ್ಲ ತಿಂತಾನೆ, ಅದು ಚೆನ್ನಾಗಿರುತ್ತೆ. ನಾನು ಯಾವತ್ತೂ ರಾಗಿ ಮುದ್ದೆ ಹಾಕಿಲ್ಲ, ರಾಗಿ ಮುದ್ದೆ ಅಂತಲ್ಲ, ಮುದ್ದೆ ಅದಕ್ಕೆ ಎಂದೂ ನಾನು ಹಾಕಿಲ್ಲ. ತಿಂತದೆಲ್ಲ ನನಗದು ಗೊತ್ತಿಲ್ಲ, ಸೊ ಹಾಗಾಗಿ ಮುದ್ದೆ ಹಾಕಿಲ್ಲ. ಹೆಂಗಿದ್ರು ಬಿಸಿ ಅನ್ನ ಇತ್ತಲ್ಲ, ಹಾಲು ಅನ್ನ ಮೊಸರು ಹಾಕಿ ಕಿವುಚಿ ಹಾಕಿದೆ, ತಿಂದವ. ಸಂಜೆಗೆ ನೋಡಿದ್ರಾಯ್ತು. ಚಪಾತಿ ಮಾಡಿದರೆ ಅದನ್ನ ಚಪಾತಿ ಹಾಕ್ತೀನಿ ಅಷ್ಟೇ. ಹಾಯ್ ಪಪ್ಪ, ಬನ್ನಿ, ನಮ್ಮದು ಮುದ್ದೆ ಕುದೀತಾ ಇದೆ, ಆಲ್ಮೋಸ್ಟ್ ಆಗಕ್ಕೆ ಬಂದು ಅನ್ಕೊತೀನಿ. ನೋಡಿ, ಕೊತ್ತ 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 ಕುದೀತಾ ಇದೆ ಮುದ್ದೆ. ಅಲ್ಲಿ ಸಾರು, ಅನ್ನ, ಮೆಣಸಿನ್ಕಾಯಿ, ಮುದ್ದೆ, ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಮಸ್ತ್ ಊಟ ಇವತ್ತು.
ಹಲೋ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ. ನೋಡಿ ನಮ್ಮದು ಮುದ್ದೆ ಸಾರು ರೆಡಿ ಆಯಿತು. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಮನೇಲಿ ಮಾಡಿದ್ದಂತಾನೆ. ಮನೇಲಿ ಮಾಡಿದ್ದೆ ತುಪ್ಪ ಇದು. ವಾ, ಮೆಣಸಿನ್ಕಾಯಿ ಜಾರ್ಕೊಂಡೇ ಬಿತ್ತು ನೋಡಿ. ಮುದ್ದೆ ತಿಂದ್ಬಿಟ್ಟು ಹೆಂಗಾಗೈತೆ ಅಂತ ಹೇಳ್ತೀನಿ. ನಿಮಗೂ ಹೇಗೆ ಅನ್ನಿಸ್ತು ನಾನು ಮಾಡಿರೋ ಮುದ್ದೆ ಅಂತಂದೇಳಿ ಕಮೆಂಟ್ ಹಾಕಿ, ಓಕೆನಾ? ಈಗ ಊಟ ಮಾಡಿ ಹೇಳ್ತೀನಿ. ನೋಡಿ ಹೇಗೆ ಕಾಣಿಸ್ತಿದೆ. ಊಟ ಮಾಡಿ ಹೇಳ್ತೀನಿ ಹೆಂಗೆ ಟೇಸ್ಟ್ ಇದೆ ಅಂತಂದೇಳಿ, ಓಕೆನಾ? ನಿಮಗೆ ಸೇರುತ್ತಾ ಮುದ್ದೆ ಅಂತೇಳಿ ಕಮೆಂಟ್ ಹಾಕಿ. ಹ್ಞೂ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ, ಇದ್ರ ಮುಂದೆ ಏನೂ ಅಲ್ಲ ಬಿಡಿ. ಈ ಮುದ್ದೆ ರೊಟ್ಟಿ ಸಖತ್ತಿದೆ ಊಟ ನೋಡಿ. ವಾವ್, ಆಹಾ ಮಸ್ತಿದೆ. ಸೈಡ್ ಸ್ವಲ್ಪ ಹಿಂಗೆ ಎಷ್ಟು ಮಜಾ ಬರುತ್ತೆ ಗೊತ್ತಾ? ಆಹಾ ಹ್ಞೂ ಯಾರಿಗೆಲ್ಲ ಮುದ್ದೆ ಇಷ್ಟ ಅಂತ ಹೇಳಿ ಕಮೆಂಟ್ ಹಾಕಿ, ಓಕೆನಾ? ಇದು ಊಟ ಮಾಡಿಬಿಟ್ಟು ಸಿಗ್ತೀನಂತೆ. ಡಾಕ್ಟ್ರ ನೀನು? ಹಾಂ, ಡಾಕ್ಟ್ರಾ?
ಹ್ಮ್
ಹಂಗ ಆಟ ಆಡತ್ತೀರಿ? ಡಾಕ್ಟ್ರ ನೀನು ಅಂದೆ, ಹಂಗ ಆಟ ಆಡಕತ್ತೀವಿ.
ಇವಾಗ
ಮುತ್ತು ಮುತ್ತು ಮುತ್ತು. ಇದು ಅನ್ನ, ಇದು ಸಾರು.
ತಳಗ ಸಂಜಿಕ ಕುರುಬ ರೊಟ್ಟಿ ಮ್ಯಾಗ ಹೋಗ್ಯಾನಲ್ಲ.
ಬಿದ್ದಿದ್ರೇನಂತ
ನೋಡ, ಸಂಜಿಕ ಬರಂಗ್ ಕಾಣ್ತಾರ ಅದು.
ಹ್ಞೂ
ಹುಡುಗಿ ಸ್ಕೂಲ್ ಹೋಗತ್ತೆ ಅನ್ಸ್ತಾನ.
ಚಟಾಪಟ ಚಟಾಪಟ ಚಟಾ.
ಅಯ್ಯೋ, ಎಂಥದ್ದು.
ಈಗ ಹತ್ತು ಎಣಿಸ್ತೀನಿ, ಕೆಳ ಬರ್ಬೇಕು. ಹಾ, ಒಂದು, ಎರಡು. ನಾಟಕ ಮಾಡತ್ತೀರಿ ಮ್ಯಾಲೆ.
ಇಪ್ಪ ಹೋಗಿ.
ಬರ್ರಿ, ಕ್ಯಾಚ್
ಅದು ಬಡದ್ರ ಭಾಳ ಪೆಟ್ ಕೊಡ್ತತದು. ಯವ್ವ ಮ್ಯಾಲ ಆಡ್ಬಾರ್ದು, ಮ್ಯಾಲ ಏನಾರು ಬಡ್ಸ್ಕೊಂಡ್ರ ವೈಭವ್ ಅಲ್ಲಿ ಮ್ಯಾಲ ಹೋಗ್ಬಾರ್ದು ವೈಭವ್.
Just
ಓ
ಇಬ್ರು ಇಬ್ರು
ಹತ್ತಲ್ಲ ಎರಡು ಎಣಸತಿಗೆ ಬಂದ್ಬಿಟ್ರು. ಹತ್ತು ಎಣ್ಸರಿಗೆ ಎಲ್ಲರೂ ಕೆಳಗ್ ಬರಕಂದೆ, ಹತ್ತಲ್ಲಿ ಎರಡು ಎಣ್ಸತಿಗೆ ಎಲ್ಲರೂ ದಬ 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 ಇಳಿದ್ಬಿಟ್ರು ಕೆಳಕ್.
ನಿನಗೆ ಹೆಸರು ಬಿಟ್ರ ನಾವು ಹ್ಮ್ ಅದ ಅಂತ ಎರಡು ಜಲ್ದಿ ಬಂದು ನಿಂತರ ಧ್ವನಿನ ಕೇಳಿಲ್ಲ.
ಹ್ಮ್ ಹೊಡಿತಾಳೆ ನಿಕ್ಕಂತಂದು
ಆಕೆ ಹೆಂಗ್ರ ಬಿದ್ರಿಸ್ಲೇವ ಅನ್ನಕತ್ತೆ ನಾನು. ನೀ ಏನ್ರ ಏನ್ರ ಅಂದ್ರೆ ಸೌಂಡ್ ಕೇಳ್ತೈತೆ ಸತ್ತಾಸಿ ಅಂದ್ರೆ.
ಹಂಗಂದಿಲ್ಲ. ಇಲ್ಲ, ಈಗ ಎರಡು ಎಣಿಸ್ತೀನಿ, ಎರಡು ಎಣಿಸಿದ್ರಾಗ ಎಲ್ಲರೂ ಕೆಳಗ್ ಬರಕಂದೆ.
ಹ್ಞೂ
ಒಂದು ಎರಡು ಅಂದೆ, ಎಲ್ಲರೂ ದುಬ್ಬ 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 ಹಿಡ್ದಾಬಿಟ್ರು.
ಅದ ಅಂತೀನಿ, ಈ ತಳಗ ಬಂದ್ರೆ ಧ್ವನಿನೇ ಕೇಳಿಲ್ಲಲ್ಲ ಸುಷ್ಮಾ ಅಂತ.
Andhra style dal cooking girl
ಖಾರ ಆಗಂಗಿಲ್ಲ ಸ್ವಲ್ಪ ಹಾಕು. ಏನದ?
ಆಟ ಆಡತ್ತಾರ.
ಅದು ಹುಡುಗಿ ಶಾಣೆ ಐತಿ.
ಭಾರಿ ಚಂದ ಚ ಸಮಾಧಾನ ಐತಿ. ಹಾಂ ಫ್ರೆಂಡ್ಸ್, ಈಗ ನೋಡಿ ವೈಭವ್ ನಿಕ್ಕು ಮಾಡ್ರದ್ ನೋಡಿ. ಅವ್ರು ದೊಡ್ಡರಾಗವರೆಗೂ ಪೇಂಟ್ ಹಚ್ಚಲ್ಲ ಅಲ್ಲಕ್ಕ? ಅಕ್ಕ ನಿಕ್ಕು ವೈಭವ್ ದೊಡ್ಡರಾಗವರೆಗೂ ಪೇಂಟ್ ಹಚ್ಚಲ್ಲ, ಹೌದಿಲ್ಲ?
ಹಾಂ ಹ್ಞೂ ಹೌದು ಹ್ಞೂ
ಗಾಡಿಗೆ. ಹ್ಮ್ ಹಾಯ್ ಮಾಡು ಬಾ ಇಲ್ಲಿ. ಈ ಏನ್ ಅಲ್ಲಿ ಯಾಕೆ ಹಂಗಾಗ್ಯಾವು? ಚಾಕ್ಲೇಟ್ ತಿಂದಿಯಾ? ಹಾ ಇಲ್ಲ, ಯಾಕೆ ಹಂಗಾಗವಮ್ಮ?
ಹಂಗ
ಹಂಗಾಗವು. ನಿಮ್ಮ ಅಕ್ಕ?
ನಮ್ಮ ಅಕ್ಕ ಅಜ್ಜಿ ಮನ್ಯಾಗ ಅದಾರ.
ಹಾಂ ಅಜ್ಜಿ ಮನ್ಯಾಗ ಅದಾಳ. ನೀ ಯಾವಾಗ ಬಂದಿ?
ನಾ ಇವತ್ತು ಬಂದೆ,
ಈ ಬೆಳಿಗ್ಗೆ ಬಂದೆ, ಈಗ ಬಂದೆ?
ಇವತ್ತು ಬಂದೆ.
ಇವತ್ತು ಬಂದಿ? ಹಾ ಕಿಚನ್ ಚಪ್ಪಾಳೆ. ಹ್ಞೂ
ಚೇಂಜಸ್ ನಿಮ್ಗ.
ಸೊ ಯಾರೆಲ್ಲ ಬಿಗ್ ಬಾಸ್ ಫ್ಯಾನ್ಸ್ ಅದಿರಿ? ಹಾಯ್ ಅನ್ನ.
ಇದು ಇದು.
ಬಾ ಖುಷ್ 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 ಸುಮ್ಮನೆ ಖುಷ್ ಖುಷಿ ಖುಷಿ ಖುಷಿ. ಹ್ಞೂ
ಕಂಚು ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲ ಮಾಡಲ್ಲ ಅಕ್ಕ ಬಾಲೆ.
ಹ್ಞೂ ತೆಗಿಯಮ್ಮ, ಹಂಗೆ ಮಾಡಬೇಡ. ಹಾಂ ಖುಷ್ ಬಾ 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 ಖುಷ್.
ಏ
ಏ ಓಪನ್ ಮಾಡಬೇಡ, ಬೇಡ ಬೇಡ ಬೇಡ, ಬಾ ಅಲ್ಲೇ ಬಾ ಖುಷ್ ಖುಷ್ ಬಾ.
ದುಡ್ಡು ಕಮ್ಮಿ ಆಗಿತ್ತಾವ.
ಅಲ್ಲ ನೋಡ್ರಿ ಹೆಂಗ್ ಮಾಡತೈತಿ.
ಗೇಟ್ ತೆಗ್ದಿದೈತಿ ನೋಡು ಒಳಗ.
ಹ್ಞೂ ಹ್ಞೂ ಬಾ ಬಾ ಖುಷ್. ಬಾಯ್ ಬಾಯ್ ಬಾಯ್. ಹ್ಞೂ ಬಾ. ಅಲ್ಲೋಡ್ರಿ ಆಂಟಿ, ನೀವು ಬಂದ್ರಲ್ಲ.
ಹಾ ಗೊತ್ತದಕ್ಕ.
ನಾನು ಏಳ್ಬೇಕು ಸಾಕಿದ್ರಿ ಆಂಟಿ.
ಹೋಗೋನಿಲ್ಲ ಸಾಕಾ
ನೋಡ್ರಿ ಗುಬ್ಬ್ಯಾ ಬಾಯ್. ಮಸ್ತಾಗಿತ್ರಿ ನೋಡಿದ್ದು.
ನೋಡ್ದಾ?
ಹ್ಞೂ ನೋಡಿನಿ. ನೀವ ಹಾಕಿರಲ್ರಿ, ಸಖತ್ತಾಗ್ಯಾವ್ರಿ ಆಂಟಿ.
ಹ್ಮ್.
ಅಲ್ಲ ನೋಡ್ರಿ ನಿಮ್ಮ ಕಾಲಾಗ. ಹೌದ್ರಿ, ಭಾಳ ಚಂದ ಹಾಕಿರಿ ಆಂಟಿ.
ಯವ್ವ ಕೈ ಎಲ್ಲ ಹೋದುವ. ಇದು ರಾಡ್ ಏಯ್ ಒದ್ದ ರಬ್ಬರ್ ಅಲ್ಮ, ಹಾಟ್ ರಾಡ್.
ಉರಿತಾವಲ್ರಿ ಅದು? ಹೌದ್ರಿ, ರಬ್ಬರ್ ಟೈಪ್. ಹಾಂ
ಅದು ಮಷೀನ್ ಇರ್ತೈತಿ, ಅದನ್ನ ತಗೊಂಡು ಸುತ್ತಿ ಸುತ್ತಿ.
ಹಾಂ ಇದೆಲ್ಲ ಹಂಗೆ ಇದೇನ ರಿಂಗ್ ರಿಂಗ್ ಮಾಡ್ಬೇಕಲ್ರಿ.
ಹ್ಮ್ ಓ
ಸನ್ನಿಧಿ ಅಕ್ಕ ನೋಡ್ರಿ,
ಇರು ಒಂದ್ ನಿಮಿಷ.
ಚಲೋ ಆಗೈತ್ ನೋಡ್ರಿ.
ಹ್ಞೂ ಹಶುವಾದ ಹೆಂಗ್ ಸೌಂಡ್ ಅದು ಕುರ್ರ್ ಅಂತ ಹೇಳಿ.
ಮಾಡ ನೋಡ್ರಿ, ಗಂಟಿ ಒಂದ್ ಕಟ್ಟಿರ ಚಂದ ಕಾಣತತಿ.
ನಾ ನಾ ಏನ್ರ ಸಿಟ್ಟು ಬಂದಾಗ ಒದ್ರಾಕತ್ತಿರ್ತೀನಿಲ್ಲ, ಅದು ಗೊತ್ತಾಕೈತಿ ನನಗ್ ಬರ್ತಾವ ನನ್ ಸುಮ್ಮನೆ ಬಿಡ್ತೈತಿ.
ಹಾ ಅಲ್ಲ ನೋಡ್ರಿ, ತೆಗಿಯೋದು ನಿಮಕ್ಕಿನ ಮುಂಚೆ. ಓಯ್
ಇಲ್ಲ ಹಾಕ್ಯಾರಲ್ಲ ಅವ್ ಕೀನ ಅಲ್ಲೇ ಹಾಕಿದ. ಏ ತಡಿಯೋ.
ನೋಡ್ರಿ ಮಾಡೋದು ಅವ ಚಲೋ ರೀ ಪ್ರಾಣಿಗಳು. ಹ್ಮ್ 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 ಕೂಗಿದೇನ?
ಹ್ಞೂ, ಕೂಗಿದ್ದೆ.
ನಾನು ನಿನ್ ಕರೆದೆ ಸಣ್ಣ ಅಕ್ಕ ಅಂದೆ ನಾನು.
ವೈಭವ ಅಂತ ನೀವು ನಿಂತಿದ್ರಿ ಬಂದು.
ಹಾಯ್, ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೀ ಕುಡಿಯೋಣ. ಬಂದೆ, ಇಷ್ಟು ಬಾಂಡೆ ಇದ್ವು, ಇಷ್ಟು ಬಾಂಡೆ ತೊಳೆದಿಟ್ಟೆ, ಮುಗೀತು. ಇಲ್ಲಿಗೆ ಟೀ ಮಾಡಿಕೊಂಡೆ. ಸಂಜೆಗೆ ಸಾಂಬಾರು ಐತಿ, ಅನ್ನ ಮಾಡ್ತೀನಿ. ನೋಡ್ಬೇಕು, ಇನ್ನೂ ಮುದ್ದೆ ಐತೆ ಫ್ರೆಂಡ್ಸ್, ಇನ್ನೂ ಒಂದು ಅರ್ಧ ಮುದ್ದೆ ಐತೆ. ಅದಕ್ಕೆ ಏನಾದರೂ ಮಾಡಿದ್ರೆ ಆಯ್ತಂತ ಮಖ ತೊಳ್ಕೊಂಡು ದೇವ್ರ ದೀಪ ಹಚ್ಚಿದೆ. ಕಾಣಿಸ್ತಾ ಇದೆಯಲ್ಲ ನಮ್ಮ ದೇವರು ನೋಡಿ, ದೇವ್ರ ದೀಪ ಹಚ್ಚಿದೆ. ನಂದು ಸಿಂಪಲ್ ಇರುತ್ತೆ ಫ್ರೆಂಡ್ಸ್ ಸಂಡೇ ಪೂಜೆ, ಅಷ್ಟೇನು ಇದು ಇರಂಗಿಲ್ಲ. ಅಂದರೂ ಮಾಡೋದು ಮಾಡಬೇಕಲ್ಲ, ಮಾಡಿದೆ. ಈಗ ಟೀ ಕುಡಿಯೋಣ. ಟೀ ಕುಡಿದು ನೆಕ್ಸ್ಟು ನೋಡೋಣ. ವಿಡಿಯೋ ಕಂಟಿನ್ಯೂ ಮಾಡೋದು ಡೌಟು, ಯಾಕಪ್ಪ ಅಂದರೆ ಏನು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಈಗ ಎಂಡ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲರೂ ವಿಡಿಯೋ ನೋಡೋದು ಸಪೋರ್ಟ್ ಮಾಡೋರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಮುಂದೆನೂ ಸಹ ಸಪೋರ್ಟ್ ಮಾಡಿ, ನಾನು ಆದಷ್ಟು ಇಂಪ್ರೂವ್ ಮಾಡ್ಕೊಳ್ತೀನಿ. ನನ್ನ ವೀಡಿಯೋದಲ್ಲಿ ಏನೇನಾದರೂ ತಪ್ಪಿದರೆ ಅವನ್ನೆಲ್ಲ ತಿದ್ಕೊಂಡು ಇಂಪ್ರೂವ್ ಮಾಡ್ಕೊಳ್ತೀನಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಓಕೆನಾ? ಮತ್ತೆ ಸಿಗ್ತೀನಂತೆ ನೆಕ್ಸ್ಟ್ ವೀಡಿಯೋದೊಳಗೆ. ನೆಕ್ಸ್ಟ್ ವೀಡಿಯೋದೊಳಗೆ ಏನಪ್ಪ ಅಂದ್ರೆ ನಂದು ಸೀರೆ ಬಗ್ಗೆ ವೀಡಿಯೋ ಮಾಡ್ತೀನಿ, ನೋಡಿ, ಓಕೆನಾ? Thank you, bye bye ಎಲ್ರಿಗೂ, ಗುಡ್ ನೈಟ್ ಫ್ರೆಂಡ್ಸ್. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದೊಳಗೆ.